ಭವಸಂಚಿತ ಪಾಪೌಘ ವಿಧ್ವಂಸನ ವಿಚಕ್ಷಣಂ ವಿಘ್ನಾಂಧಕಾರ ಭಾಸ್ವಂತಂ ವಿಘ್ನರಾಜಮಹಂ ಭಜೆ, ವಿಘ್ನರಾಜಮಹಂ ಭಜೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ ನಮಸ್ಕಾರ. ಗ್ರಹಚಾರ ಪರಿಹಾರ ಚಾನೆಲ್ನ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಮಕರ ರಾಶಿಯವರ ಮಾಸ ಭವಿಷ್ಯ ಕಾರ್ಯಕ್ರಮ. ಮಕರ ರಾಶಿಯವರಿಗೆ ಆಗಸ್ಟ್ 2025ರಲ್ಲಿ ಶುಭಾಶುಭ ಫಲಗಳು ಹೇಗಿವೆ ಅಂತ ಸಂಕ್ಷಿಪ್ತವಾಗಿ ನಾವು ಇವತ್ತು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಗ್ರಹಗಳ ಒಂದು ಸ್ಥಿತಿಗತಿ ಹೇಗಿದೆ, ಯಾವ ಭಾವದಲ್ಲಿ ಯಾವ ಗ್ರಹಗಳು ಸಂಚಾರ ಮಾಡ್ತಾ ಇವೆ ಅನ್ನೋದನ್ನು ನಾವು ನೋಡೋಣ. ನೋಡಿ, ಮಕರ ರಾಶಿ ನಿಮ್ಮ ರಾಶಿಯಿಂದ ಎರಡರಲ್ಲಿ ರಾಹುಗ್ರಹರಿದ್ದಾರೆ. ಹಾಗೆಯೇ ಮೂರರಲ್ಲಿ ಶನಿ ಮಹಾತ್ಮರು ಹಿಮ್ಮುಖವಾಗಿ ಚಲನೆಯನ್ನು ಮಾಡ್ತಾ ಇದ್ದಾರೆ. ಆರರಲ್ಲಿ ಶುಕ್ರ ಮತ್ತು ಗುರುಗ್ರಹರು, ಏಳರಲ್ಲಿ ಬುಧ ಹಾಗೂ ಸೂರ್ಯಗ್ರಹರಿದ್ದಾರೆ. ಮತ್ತು ಎಂಟನೇ ಸ್ಥಾನದಲ್ಲಿ ಕೇತುಗ್ರಹರಿದ್ದಾರೆ. ಹಾಗೆಯೇ ಆಗಸ್ಟ್ 18ರಂದು ಇದೇ ಎಂಟನೇ ಸ್ಥಾನಕ್ಕೆ ಸೂರ್ಯಗ್ರಹರ ಪ್ರವೇಶವಾಗುತ್ತೆ. ನವಮ ಸ್ಥಾನದಲ್ಲಿ ಕುಜಗ್ರಹರು ಸಂಚರಿಸ್ತಾ ಇದ್ದಾರೆ. ಆಗಸ್ಟ್ 21ರಿಂದ ಶುಕ್ರಗ್ರಹರು ನಿಮ್ಮ ಮನೆಯಿಂದ ಏಳನೇ ಭಾವಕ್ಕೆ ಬಂದು ಸಂಚಾರವನ್ನು ಆರಂಭಿಸ್ತಾರೆ. ಗ್ರಹಗಳ ಸ್ಥಿತಿಗಳು ಈ ರೀತಿ ಇರಬೇಕಾದಾಗ ಮಕರ ರಾಶಿಯವರಿಗೆ ಯಾವ ರೀತಿಯ ಶುಭಾಶುಭ ಫಲಗಳು ಇದೆ ಅನ್ನೋದನ್ನು ನಾವು ನೋಡೋದಾದರೆ, ಒಂದು 65% ಶುಭ ಫಲಗಳು, ಇನ್ನು ಮಿಕ್ಕಿದಂತೆ ಅಶುಭ ಫಲಗಳು ಅಂತ ನಾವು ಹೇಳ್ಬಹುದು. ಮೊದಲಿಗೆ ಶುಭ ಫಲಗಳನ್ನೇ ನೋಡೋಣ ಅಲ್ವಾ? ನೋಡಿ, ಈ ಆಗಸ್ಟ್ 2025 ನಿಮಗೆ ತುಂಬ ಸಂತಸವನ್ನು ತಂದುಕೊಡುತ್ತೆ. ಯಾಕೆ ಗೊತ್ತಾ? ಒಂದು ರೀತಿ ಹಬ್ಬದ ನೆವ ಇರಬಹುದು, ಇನ್ನೇನೇ ಇರಬಹುದು. ಬಂಧುಗಳು ನಿಮ್ಮ ಮನೆಯಲ್ಲಿ ಒಂದು ಗಿಜಿಗಿಜಿ ಅಂತ ಕೂಡ್ತಾರೆ. ಅಂದರೆ ಎಷ್ಟೊಂದು ಜನ ಬಂಧುಗಳನ್ನು ನೀವು ಆಹ್ವಾನಿಸ್ತೀರಾ, ಹಬ್ಬಗಳಿಗಿರ್ಬೋದು, ಒಂದು ಸಂತೋಷ ಕೂಟಗಳಿಗಿರ್ಬೋದು, ಯಾವುದೋ ಕಾರ್ಯಕ್ರಮಗಳಿಗೆ ಎಲ್ಲರನ್ನ ಕೂಡ ನೀವು ಆಹ್ವಾನಿಸ್ತಾರೆ. ನಿಮಗೆ ಜನಗಳನ್ನು ಜೊತೆ ಬೆರೆಯೋದು ಬಹಳ ಇಷ್ಟ. ಹೀಗಾಗಿ ಮನೆಗೆ ಬಂಧು ಜನರ ಆಗಮನ ಆಗುತ್ತೆ. ಅಷ್ಟೇ ಅಲ್ಲ, ಗುರುಜನರ ಭೇಟಿಯಾಗುತ್ತೆ. ಅಂತಂದರೆ ನಿಮ್ಮ ಇಷ್ಟದ ಗುರುಗಳನ್ನು ನೀವು ಭೇಟಿ ಮಾಡ್ತೀರಿ. ಹಾಗೆಯೇ ಯಾರೆಲ್ಲ ಒಂದು ಸಂತಾನ ಫಲವಾದ ನಿರೀಕ್ಷೆಯಲ್ಲಿದ್ದೀರಿ ಅಂಥವ್ರಿಗೆಲ್ಲ ಕೂಡ ಸಿಹಿ ಸುದ್ದಿ ಸಿಗುತ್ತೆ. ಮತ್ತು ವ್ಯಾಪಾರೋದ್ಯಮಿಗಳಿಗೆ ಹಾಗೆ ಉದ್ಯೋಗಿಗಳಿಗೂ ಕೂಡ ಧನಲಾಭ ಚೆನ್ನಾಗಿದೆ. ಮತ್ತು ಮಿತ್ರರಿಂದ ನಿಮಗೆ ತುಂಬಾ ಸಹಾಯ ಸಿಗುತ್ತೆ. ಮತ್ತು ನಿಮ್ಮ ಬಲ ಎಷ್ಟು ಹೆಚ್ಚುತ್ತೆ ಅಂತಂದರೆ ನಿಮ್ಮ ಶತ್ರುಗಳಿಗೆ ಸೋಲುಂಟಾಗುತ್ತೆ. ಸಾಕಲ್ವ ಇಷ್ಟು? ನಿಮ್ಮ ಶತ್ರುಗಳಿಗೆ ಸೋಲುಂಟಾಗುವಷ್ಟು ಒಂದು ಬಲ ಒಂದು ಎಲ್ಲ ಬಲ, ಹಣಬಲ, ಜನಬಲ ಎಲ್ಲವೂ ಕೂಡ ನಿಮಗೆ ಆಗಸ್ಟ್ 25ರಲ್ಲಿ ಸಿಗುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ನೋಡಿ, ಮನೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ಅಥವಾ ಕಚೇರಿನಲ್ಲಿ ಕೆಲಸ ಮಾಡ್ತಕ್ಕಂತಹ ನಿಮ್ಮ ಒಂದು ಕೈ ಕೆಳಗಿನ ಸಿಬ್ಬಂದಿಗಳಿರ್ಬೋದು, ಮನೆಯ ಆಳುಕಾಳುಗಳಿರ್ಬೋದು, ಅವರಿಂದ ಕೂಡ ನಿಮಗೆ ಅನೇಕ ರೀತಿಯ ಸಹಕಾರಗಳು ಸಿಗ್ತಾ ಹೋಗುತ್ತೆ. ಮತ್ತು ನೀವು ಕೂಡ ಅಷ್ಟೇ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತೀರಿ. ಹಾಗೆಯೇ ರೈತರು ಎತ್ತುಗಳನ್ನು ಖರೀದಿ ಮಾಡ್ತೀರಿ. ಹಾಗೆ ಎತ್ತುಗಳ ಮಾರಾಟ ಮಾಡುವವರಿಗೂ ಕೂಡ, ಅಂದರೆ ಎತ್ತುಗಳು ಅಂದ ತಕ್ಷಣ ಬರೀ ಎತ್ತು ಅಲ್ಲ, ಈ ದನ, ಕರು, ಕುರಿ, ಆಡು ಇವುಗಳ ಒಂದು ಮಾರಾಟಗಾರರಿಗೂ ಕೂಡ ಹೆಚ್ಚಿನ ಲಾಭ ಇದೆ. ಇನ್ನೊಂದು ಏನಪ್ಪ ಅಂತಂದರೆ ಕಲಾವಿದರಿಗೆ ಶುಭ ಇದೆ. ಅನೇಕ ವಿದ್ಯೆಗಳನ್ನು ನೀವು ಕಲಿತೀರಾ. ಇದರಿಂದ ಕೂಡ ನಿಮಗೆ ಮುಂದೆ ಮುಂದೆ ಭವಿಷ್ಯದಲ್ಲಿ ಒಳ್ಳೆಯ ಯಶಸ್ಸು, ಕೀರ್ತಿ, ಗೌರವಗಳು ನಿಮಗೆ ಸಿಗುತ್ತೆ ಅಂತ ನಾವು ಹೇಳ್ಬಹುದು. ಮತ್ತು ಸ್ವಲ್ಪ ಖರ್ಚು ಜಾಸ್ತಿ ಇದೆಯಲ್ಲ ಈ ಆಗಸ್ಟಲ್ಲಿ, ಖರ್ಚು ಜಾಸ್ತಿ ಇದೆ ನಿಮಗೆ. ಎಲ್ಲ ಲಾಭಗಳ ಜೊತೆಗೆ ಖರ್ಚು ಜಾಸ್ತಿ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಅಂದರೆ ವಸ್ತ್ರ ಲಾಭ, ಹಾಗೆಯೇ ಯಾರೆಲ್ಲ ಒಂದು ಹೆಣ್ಣು ಹುಡುಕ್ತಾ ಇದ್ದೀರಾ ಮದುವೆಗೆ, ಹುಡುಗಿ ಸಿಗುತ್ತೆ. ಇದೆಲ್ಲದರ ಜೊತೆಗೆ ಕೂಡ ಖರ್ಚು ಕೂಡ ಜಾಸ್ತಿ ಆಗುತ್ತೆ. ಅಂದರೆ ಎಷ್ಟು ಮಟ್ಟಿಗೆ ಅಂದರೆ ನೀವು ಕೂಡಿಸಿಟ್ಟಿರ್ತಕ್ಕಂತಹ ಒಂದು ಹಣ ಕೂಡ ಖರ್ಚಾಗ್ತಕ್ಕಂತಹ ಸಾಧ್ಯತೆ ಜಾಸ್ತಿ ಇದೆ. ಹೀಗಾಗಿ ನೋಡಿಕೊಂಡು ಅಂದರೆ ಒಂದು ಹಣದ ನಿರ್ವಹಣೆಯನ್ನು ಸರಿಯಾಗಿ ಮಾಡಿಕೊಳ್ಳಿ. ಮತ್ತು ನಿಮ್ಮ ಒಂದು ನಡವಳಿಕೆಯನ್ನು ಎಲ್ಲರೂ ನಿಮ್ಮ ಬಂಧು ಮಿತ್ರರು ತುಂಬ ಚೆನ್ನಾಗಿ, ತುಂಬ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ, ತುಂಬ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾರೆ. ಎಷ್ಟು ಒಳ್ಳೆ ಮಗಪ್ಪ, ನನ್ನ ಮಗಳು ಎಷ್ಟು ಒಳ್ಳೆಯವಳಪ್ಪ, ನನ್ನ ಸೊಸೆ ಎಷ್ಟು ಎಷ್ಟು ಒಳ್ಳೆಯವಳಪ್ಪ, ನನ್ನ ಅಳಿಯ ಎಷ್ಟು ಒಳ್ಳೆಯವನಪ್ಪ, ಹೀಗೆ ನಮ್ಮಪ್ಪ ಎಷ್ಟು ಒಳ್ಳೆಯವನು, ಹೀಗೆ ಯಾರೆಲ್ಲ ಮಕರ ರಾಶಿಯವರು ಇರ್ತೀರ ಅವ್ರಿಗೆ ಒಳ್ಳೆಯ ಪ್ರಶಂಸೆ, ಮೆಚ್ಚುಗೆ ವ್ಯಕ್ತವಾಗುತ್ತೆ. ಮತ್ತು ಇನ್ನು ಅಶುಭ ಫಲ ಅಂತ ನಾನು ಹೇಳ್ಬೋದಂದರೆ, ಸ್ವಲ್ಪ ಯಾಕೋ ನಿಮ್ಮ ಸಂಗಾತಿ, ಪತಿ ಅಥವಾ ಪತ್ನಿ ಸ್ವಲ್ಪ ಮುನಿಸ್ಕೊಳ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಸ್ವಲ್ಪ ಯಾರೆಲ್ಲ ನಿಮಗೆ ಮೆಚ್ಚುಗೆ, ಹೊಗಳಿ ಇವೆಲ್ಲವನ್ನು ಮಾಡ್ತಾರೋ ಅದೇ ರೀತಿ ಕೆಲವರು ನಿಮ್ಮನ್ನು ಅನಾದರಣೆಯನ್ನು ಮಾಡ್ತಾರೆ. ಒಂದು ರೀತಿ ಬಿಡೋ ಅವನದೇನು ಅವಳದೇನು ಅಂಥೇಳಿ ಒಂಥರ ಎಷ್ಟೇ ಅವ್ರಿಗೆ ನೀವು ಮಾಡಿದರೂ ಸಹ ನಿಮ್ಮನ್ನೇ ಅನ್ನೋದು, ನಿಮ್ಮ ಕೈಯಲ್ಲೇ ಮಾಡಿಸ್ಕೊಳ್ಳೋದು ನಿಮ್ಮನ್ನೇ ಅನ್ನೋದು, ಹೀಗೆ ಅನಾದರಣೆಯಿಂದಾಗುತ್ತೆ. ನಿಮ್ಮ ಬಗ್ಗೆ ನಿರ್ಲಕ್ಷ್ಯವನ್ನು ತೋರ್ತಾರೆ. ಇದು ಕೂಡ ನಿಮಗೆ ಅತ್ಯಂತ ಬೇಸರವನ್ನು ಉಂಟು ಮಾಡುತ್ತೆ. ಕೆಲವರ ಜೊತೆಗೆ ನಿಮಗೆ ಕಲಹ ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ. ಇನ್ನು ಸ್ವಲ್ಪ ಆರೋಗ್ಯ ಹೇಗಿದೆ ಅಂತ ನೋಡಿದ್ರೆ ಸ್ವಲ್ಪ ಉದರ ರೋಗ ನಿಮಗೆ, ಹೊಟ್ಟೆ ಶೂಲೆ ಕಾಣಿಸ್ಕೊಳ್ತಕ್ಕಂಥದ್ದು, ಅಜೀರ್ಣ ಕಾಣಿಸ್ಕೊಳ್ತಕ್ಕಂಥದ್ದು ಆಗುತ್ತೆ. ಮತ್ತು ಇನ್ನೇನು ಹೇಳ್ಬೋದು ಅಂದರೆ, ಅನಾರೋಗ್ಯ ಅಂದಾಗ ಸ್ವಲ್ಪ ಮಂಡಿ ಕೀಲು ನೋವು, ಮಂಡಿ ನೋವು, ಕೀಲು ನೋವು ಕೂಡ ಬರ್ತಕ್ಕಂತಹ ಸಾಧ್ಯತೆಗಳು ನಿಮಗೆ ಇದೆ.
ಸೂಕ್ತ ವೈದ್ಯೋಪಚಾರವನ್ನು ನೀವು ಮಾಡಿಸ್ಕೋಬೇಕಾಗತ್ತೆ. ಜೊತೆಗೆ ನೀವು ಪರಿಹಾರವಾಗಿ ಏನಪ್ಪ ಅಂದರೆ ಸೂರ್ಯಗ್ರಹರನ್ನು ನೀವು ಸ್ಮರಣೆಯನ್ನು ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ಉದಯಿಸುವ ಸೂರ್ಯನನ್ನು ನೋಡಿ, ಮಳೆ ಗಿಳೆ ಏನೂ ಇಲ್ಲ ಅಂತಂದರೆ ಆ ಬಿಸಿಲಿಗೆ ನೀವು ಮೈಯೊಡ್ಡಿ, ಇದರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಜೊತೆಗೆ ಶ್ರಾವಣ ಮಾಸದ, ಭಾದ್ರಪದ ಮಾಸದ ಹಬ್ಬಗಳು ಬೇಕಾದಷ್ಟಿದೆ. ವರಮಹಾಲಕ್ಷ್ಮಿ ಮತ್ತು ಯಾವುದು ಶ್ರಾವಣ ಶನಿವಾರಗಳು, ಹಾಗೆಯೇ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಆಮೇಲೆ ಗೌರಮ್ಮ, ಗಣಪತಿ ಹಬ್ಬ ಎಲ್ಲವೂ ಬರುತ್ತೆ, ನೂಲ ಹುಣ್ಣಿಮೆ ಬರುತ್ತೆ. ಎಲ್ಲವನ್ನೂ ಕೂಡ ತುಂಬ ಯಥಾಶಕ್ತಿ ಯಥಾಭಕ್ತಿ ಆಚರಿಸ್ಕೊಂಡ್ಬಿಡಿ. ಇದರಿಂದ ಕೂಡ ನಿಮಗೆ ಉತ್ತಮ ಪರಿಹಾರಗಳು ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ಆಗಸ್ಟ್ 2025 ಮಕರ ರಾಶಿಯವರಿಗೆ ಎಲ್ಲ ರೀತಿಯ ಸುಖ ಸಮೃದ್ಧಿಯನ್ನು ತಂದುಕೊಡಲಿ ಅಂತ ನಾನು ಕೂಡ ನನ್ನ ಇಷ್ಟ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.